ರಕ್ತದ ಬಗ್ಗೆ ಬಹಳಷ್ಟು ಪ್ರಶ್ನೆಗಳನ್ನು ನೀವು ನಿರೀಕ್ಷೆ ಮಾಡಲಿಕ್ಕಾಗ್ತದೆ. ಬೇರೆ ಬೇರೆ ರೀತಿಯಲ್ಲಿ ರಕ್ತದ ಬಗ್ಗೆ, ರಕ್ತ ಕಣಗಳ ಬಗ್ಗೆ ಇರುವಂತಹ ಪ್ರಶ್ನೆಗಳು ಬರ್ತದೆ. ನಾನೊಂದು ಪ್ರಶ್ನೆ ಹಾಕಿದ್ದೆ ನಿಮಗೆ, ಹೆಪಾರಿನ್ ಮತ್ತು ಹಿಸ್ಟಮಿನನ್ನು ಒಳಗೊಂಡಿರುವಂತಹ ಬಿಳಿ ರಕ್ತ ಕಣದ ವಿಧ ಯಾವುದು ಅಂತ ಕೇಳಿದ್ದೆ. ಹಾಗಾದರೆ ಬಿಳಿ ರಕ್ತ ಕಣದಲ್ಲಿ ವಿಧಗಳಿದೆ, ಡಬ್ಲ್ಯೂ ಬಿ ಸಿಯಲ್ಲಿ ವಿಧಗಳಿದೆ, ನೆನ್ಪಿಟ್ಕೊಳ್ಳಿ, ನಾಲ್ಕು ವಿಧಗಳಿದೆ. ಎಷ್ಟು ವಿಧಗಳಿವೆ ಅದು ಕೂಡ ಪ್ರಶ್ನೆಯಲ್ಲಿ ನಿಮಗೆ ಆಪ್ಷನ್ ಎರಡು, ಮೂರು, ನಾಲ್ಕು ಅಂತ ಈ ರೀತಿಯಲ್ಲಿ ಕೇಳ್ಬೋದು. ಬಿಳಿ ರಕ್ತ ಕಣದಲ್ಲಿ ಒಟ್ಟು ನಾಲ್ಕು ವಿಧಗಳಿದೆ. ಒಂದು ಬ್ಯಾಸೋಫಿಲ್. ಈ ಬ್ಯಾಸೋಫಿಲ್ ಇದಕ್ಕೆ ಕಾರಣ ಯಾವುದು? ಹೆಪಾರಿನ್ ಮತ್ತು ಹಿಸ್ಟಮಿನ್ನಿಗೆ ಇರುವ ಹಿಸ್ಟಮಿನ್ ಉತ್ಪತ್ತಿ ಮಾಡಲಿಕ್ಕೆ ಬೇಕಾದಂತಹ ಒಂದು ಕಣ ಯಾವುದು? ಬ್ಯಾಸೋಫಿಲ್. ಅದನ್ನು ನೆನ್ಪಿಟ್ಕೊಳ್ಳಿ. ಬ್ಯಾಸೋಫಿಲ್ಲಿನ ಕೆಲಸ ಹಿಸ್ಟಮಿನ್ ಮತ್ತು ಹೆಪಾರಿನ್ನ ಉತ್ಪತ್ತಿ. ಇನ್ನು ನ್ಯೂಟ್ರೋಫಿಲ್ಗಳು, ಇದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿಯೇ ಬಿಳಿ ರಕ್ತ ಕಣ ಇರುವಂಥದ್ದು. ಬಿಳಿ ರಕ್ತ ಕಣಗಳ ಈ ವಿಧ ಹೆಚ್ಚು ಪ್ರಮಾಣದಲ್ಲಿದೆ, ಅದನ್ನು ಕೇಳ್ಬೋದು. ಹೆಚ್ಚು ಪ್ರಮಾಣದಲ್ಲಿರುವ ಬಿಳಿ ರಕ್ತ ಕಣದ ವಿಧ ಯಾವುದು ಅಂತ ಕೇಳಿ ಇದನ್ನು ನಾಲ್ಕನ್ನು ಕೊಡ್ಬೋದು. ಹಾಗಾಗಿ ಅದು ನ್ಯೂಟ್ರೋಫಿಲ್ಗಳು, ಅದಕ್ಕೆ ನಿಮ್ಮ ಉತ್ತರ ಆಗಬೇಕು. ಇದರ ಕೆಲಸ ಏನು ಅಂತ ಕೇಳಿದರೆ, ಇದು ಸೂಕ್ಷ್ಮ ಜೀವಿಗಳು ನಮ್ಮ ದೇಹವನ್ನು, ರಕ್ತವನ್ನು ಪ್ರವೇಶಿಸಿದರೆ ಅದು ರಕ್ತವನ್ನು ಪ್ರವೇಶಿಸಬೇಕು ಅಂತ ಇಲ್ಲ, ನಮ್ಮ ದೇಹದಲ್ಲಿ ಎಲ್ಲಿ ಗಾಯಗಳಾದರೂ ಅದು ಬರ್ತದೆ ಅಲ್ವಾ, ಸೂಕ್ಷ್ಮ ಜೀವಿಗಳು ಬರ್ತದೆ, ಅಲ್ಲಿಗೆ ಬಿಳಿ ರಕ್ತ ಕಣವು ಬರ್ತದೆ. ಅಲ್ಲಿ ಅದನ್ನು ಆವರಿಸಿಕೊಂಡು ನಾಶ ಮಾಡುವಂತಹ ಕೆಲಸವನ್ನು ನ್ಯೂಟ್ರೋಫಿಲ್ಗಳು ಮಾಡ್ತವೆ. ಇನ್ನೊಂದು ಮೋನೋಸೈಟ್ಗಳು. ಈ ಮೋನೋಸೈಟ್ಗಳು ಈಗ ಫ್ಯಾಗೋಸೈಟೋಸಿಸ್, ಆ್ಯಂಟಿಜೆನ್ ಉತ್ಪತ್ತಿ ಮಾಡುವಂಥದ್ದು, ಸೈಟೋಕಿನ್ ಉತ್ಪತ್ತಿ ಮಾಡುವಂಥದ್ದು, ಇದೆಲ್ಲ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾನು ಬೇರೆ ಬೇರೆ ವಿಡಿಯೋಗಳಲ್ಲಿ ವಿವರಿಸಿದ್ದೇನೆ. ಅದಕ್ಕೆ ಕಾರಣವಾದದ್ದು ಯಾವುದು? ಮೋನೋಸೈಟ್ಗಳು. ಈ ಮೋನೋಸೈಟ್ಗಳು ಹಾಗಾದರೆ ಫ್ಯಾಗೋಸೈಟೋಸಿಸ್, ಆ್ಯಂಟಿಜನ್ನ ಉತ್ಪತ್ತಿ ಮಾಡುವಂಥದ್ದು ಮತ್ತು ಸೈಟೋಕಿನ್ನು ಉತ್ಪತ್ತಿ ಮಾಡುವಂತಹ ಕ್ರಿಯೆಯಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸುವಂಥದ್ದು ಯಾವುದು? ಮೋನೋಸೈಟ್ಗಳು. ಇನ್ನೊಂದು ಲಿಂಫೋಸೈಟ್. ಈ ಲಿಂಫೋಸೈಟ್ ಪ್ರತಿರಕ್ಷಣಾ ವ್ಯವಸ್ಥೆ ಅಥವಾ ಒಂದು ಸೂಕ್ಷ್ಮಜೀವಿ ನಮ್ಮ ದೇಹದಲ್ಲಿ ಪ್ರವೇಶಿಸಿತು ಅಥವಾ ನಮ್ಮ ದೇಹದಲ್ಲಿ ಯಾವುದೋ ವಿಷವಸ್ತು ಸೇರಿತು ಅಂತಾದರೆ ಅದಕ್ಕೆ ಪ್ರತಿವಿಷವನ್ನು ಉತ್ಪತ್ತಿ ಮಾಡಿ ನಮ್ಮ ದೇಹವನ್ನು ಕಾಪಾಡಬೇಕು. ಆ ಕ್ರಿಯೆಯನ್ನು ಅಂದರೆ ಅದಕ್ಕೆ ಹೇಳೋದು ನೋಡಿ, ಬಿಳಿ ರಕ್ತ ಕಣಗಳು ನಮ್ಮ ದೇಹದ ಸೈನಿಕರು ಅಂತ ಕರೆಯಲ್ಪಡುವುದು. ಅದಕ್ಕೆ ಇದು ಕೂಡ ಬರುವಂತಹ ಪ್ರಶ್ನೆ, ನಮ್ಮ ದೇಹದ ಸೈನಿಕರು ಅಂತ ನಾವು ಯಾವುದನ್ನು ಕರಿತೇವೆ ಅಂತ ಕೇಳಿದರೆ ಅಲ್ಲಿ ಬಿಳಿ ರಕ್ತ ಕಣವೇ ನಿಮ್ಮ ಉತ್ತರ. ಅದರಲ್ಲಿಯೂ ಲಿಂಫೋಸೈಟ್ ಅಂತ ಕೊಟ್ಟರೆ ನೀವು ಅದನ್ನು ಬರಿಬೇಕು, ಅಥವಾ ನ್ಯೂಟ್ರೋಫಿಲ್ ಈ ಥರ ಶಬ್ದಗಳನ್ನು ಕೊಡ್ಬೋದು, ಈ ಥರ ಅದರ ವಿಧಗಳನ್ನು ಕೂಡ ಕೊಡ್ಬೋದು. ಯಾವುದಿದ್ರೂ ಅದು ಎಲ್ಲದೂ ಅದಕ್ಕೆ ರಕ್ಷಣೆಯನ್ನು ಕೊಡುವಂಥದ್ದೇ. ಹಾಗಾಗಿ ಲಿಂಫೋಸೈಟ್ಗಳು ಪ್ರತಿರಕ್ಷಣಾ ವ್ಯವಸ್ಥೆಗಾಗಿರುವಂಥದ್ದು, ಮೋನೋಸೈಟ್ಗಳು ಫ್ಯಾಗೋಸೈಟೋಸಿಸ್, ಆ್ಯಂಟಿಜನ್ನ ಉತ್ಪತ್ತಿ ಮತ್ತು ಸೈಟೋಕಿನ್ನ ಉತ್ಪತ್ತಿಗೆ ಬೇಕಾದದ್ದು, ನ್ಯೂಟ್ರೋಫಿಲ್ಗಳು ಹೆಚ್ಚು ಪ್ರಮಾಣದಲ್ಲಿರುವಂಥದ್ದು ಮತ್ತು ಬ್ಯಾಕ್ಟೀರಿಯಾಗಳನ್ನು ಆವರಿಸಿ ಸಾಯಿಸುವಂಥವು, ಬ್ಯಾಸೋಫಿಲ್ಗಳು ಹೆಪಾರಿನ್ ಮತ್ತು ಹಿಸ್ಟಮಿನ್ಗೆ ಸಂಬಂಧಪಟ್ಟದ್ದು. ವಿಷಯ ನೆನಪಿಟ್ಟುಕೊಳ್ಳಿ.